ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸುಮಾರು ಒಂದು ತ್ರೀ ಫೋರ್ ಡೇಸ್ ಆಗಿತ್ತು ನಾನು ವಿಡಿಯೋನ ಮಾಡಿ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಸಂಜೆ ಈಗ ಒಂದು ಸುಮಾರು ಒಂದು ಆರು ಗಂಟೆ ಆಗ್ತಿದೆ ಟೈಮು. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸುಮಾರು ಜನ ಕೇಳಿದ್ರಿ, ನೀವು ಗಿಡಗಳಿಗೆ ಯಾವ ರೀತಿ fertilizer ಕೊಡ್ತೀರಿ ಅಂತ ನನಗೆ. ನಾನು ಸುಮಾರು ಒಂದು ಐದಾರು ಥರದ ಫರ್ಟಿಲೈಸರ್ಸ್ಗಳನ್ನ ನಾನು ಮನೇಲೇ ಮಾಡ್ಕೋತೀನಿ. ಹಾಗಾಗಿ ನಾನು ಅದನ್ನು ಯಾವ ರೀತಿ ಮಾಡ್ಕೋತೀನಿ ಮತ್ತು ಗಿಡಗಳಿಗೆ ಯಾವ ರೀತಿ ಕೊಡ್ತೀನಿ ಅನ್ನುವಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಈಗ ಇಲ್ಲಿ ನೀವು ನೋಡ್ತಿರ್ಬೋದು, ಸುಮಾರು ಗಿಡಗಳಲ್ಲಿ ಆಗಲೇ ಆಲ್ರೆಡಿ ಹಣ್ಣುಗಳು ಬಿಡ್ತಾ ಇರೋಂಥದ್ದನ್ನು ನೀವು ನೋಡ್ಬೋದು. ನಾನು ಯಾವುದೇ ರೀತಿ ಕೆಮಿಕಲ್ಲು ಅಂದರೆ ರಾಸಾಯನಿಕ ಗೊಬ್ಬರಗಳನ್ನ ನಾನು ಬಳಸೋದಿಲ್ಲ. ಮನೇಲಿ ಬ ಏನು ಕಿಚನ್ ವೇಸ್ಟೇಜ್ ಇರ್ಬೋದು ಅಥವಾ ಬೇರೆ ಬೇರೆ ಥರದ ಹಣ್ಣುಗಳಲ್ಲಿ ನಾನು ಕೆಲವೊಂದಷ್ಟು ಫರ್ಟಿಲೈಸರ್ಸ್ಗಳನ್ನ ಮಾಡಿಕೊಂಡು ಗಿಡಗಳಿಗೆ ಕೊಡ್ತೀನಿ. ಅದು ಇವತ್ತು ಯಾವ ರೀತಿ ಕೊಡ್ತೀನಿ ಅಂತ ನನಗೆ ತೋರಿಸ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಇಷ್ಟು ಸಣ್ಣ ಸಣ್ಣ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಹೂಗಳು, ಹಣ್ಣುಗಳು, ಕಾಯಿಗಳು ಬಿಡೋಕ್ಕೆ ಶುರುವಾಗಿದ್ದಾವೆ ಅಂತಂದರೆ ಆಶ್ಚರ್ಯ ಅನಿಸುತ್ತೆ. ಹಾಗಾಗಿ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ, ಇವಾಗ ನಾನು ಯಾವ ರೀತಿ ಫರ್ಟಿಲೈಸರ್ಗಳನ್ನ ರೆಡಿ ಮಾಡ್ಕೋತೀನಿ ಮತ್ತು ಗಿಡಕ್ಕೆ ಯಾವ ರೀತಿ ಕೊಡ್ತೀನಿ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ನಾನಿಲ್ಲಿ ಎರಡು ಥರದ ಫರ್ಟಿಲೈಸರ್ಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಜನ ಹೇಳ್ತಾರೆ ತುಂಬ ದಿನ ಇಡಬಾರ್ದು, ಹಾಳಾಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ. ಏನಿಲ್ಲ ನೋಡಿ, ಇದು ಬಾಳೆಹಣ್ಣಿನ ಸಿಪ್ಪೆ ಮತ್ತು ತುಂಬ ಕೊಳತಿರುವಂಥ ಬಾಳೆಹಣ್ಣು ಹಾಕಿ ನಾನು ಮಾಡಿರುವಂಥ ಫರ್ಟಿಲೈಸರು ಇದು. ನೆಕ್ಸ್ಟ್ ಇನ್ನೊಂದು, ಇದು ಸೊಪ್ಪು, ತರಕಾರಿ ಮತ್ತು ಬೇರೆ ಬೇರೆ ಹಣ್ಣಿನ ಸಿಪ್ಪೆಗಳು ಇವೆಲ್ಲನೂ ಹಾಕಿ ಮಾಡಿರುವಂಥದ್ದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೊಳೆತು ಒಳ್ಳೆಯ ಆರೋಗ್ಯಕರವಾಗಿರುವಂಥ ಒಂದು ಫರ್ಟಿಲೈಸರು ರೆಡಿಯಾಗಿರುವಂಥದ್ದನ್ನು ನೀವು ಇಲ್ಲಿ ನೋಡ್ಬೋದು. ನಾನು ಡೈರೆಕ್ಟಾಗಿ ಇದನ್ನು ಹಿಂಗೆ ಹಾಕೋದಿಲ್ಲ. ನಾನು ಒಂದು ಇಪ್ಪತ್ತು ಲೀಟ್ರು ಮೂವತ್ತು ಲೀಟ್ರ್ ನೀರಿಗೆ, ಹತ್ತು ಲೀಟ್ರ್ ನೀರಿಗೆ ಒಂದು ಜಗ್ಗು ಆ ಥರ ಹಾಕ್ತೀನಿ ನಾನು. ಪ್ರತಿ ತ್ರೀ ಟೂ ಡೇಸ್ಗೆ ಒಂದು ಸಲ ಬಂದು ಈ ರೀತಿ ಮಿಕ್ಸ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ನಾನು ನನಗೇನು ಅನಿಸಲ್ಲ, ತುಂಬ ದಿನ ಇಟ್ಟರೆ ಗಿಡಗಳಿಗೆ ಒಳ್ಳೇದಲ್ಲ ಅನ್ನೋ ಥರದ್ದು ನನಗೇನು ಅನಿಸಿಲ್ಲ. ಆಲ್ರೆಡಿ ನಾನು ಈಗಾಗಲೇ ಒಂದು ವರ್ಷದಿಂದನೂ ನಾನು ಈ ಥರದನ್ನು ರೆಡಿ ಮಾಡಿಕೊಂಡು ಮನೇಲೇ ನಾನು ಗಿಡಗಳಿಗೆ ಹಾಕ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸುಮಾರು ಥರದ ತರಕಾರಿ ಮತ್ತು ಸೊಪ್ಪಿಂದು ಕಡ್ಡಿಗಳೇನು ಬರ್ತವೆ ಅವು, ಮತ್ತು ಬೇರೆ ಬೇರೆ ಥರದ ಕಲ್ಲಂಗಡಿ ಸಿಪ್ಪೆ ಇರ್ಬೋದು, ಈ ಥರದವೆಲ್ಲವನ್ನು ಸೇರಿಸಿ ನಾನು ಹಾಕಿ ನೀಟಾಗಿ ಇದೊಂದು ಆರೋಗ್ಯಕರವಾಗಿರುವಂಥ ಒಂದು ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಗಿಡಗಳಿಗೆ ಮಾತ್ರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಜನ ಹೇಳ್ತಾರೆ ಜಾಸ್ತಿ ದಿನ ಇಟ್ಕೋಬಾರ್ದು, ಅದ್ರ ಸತ್ವ ಕಳ್ಕೊಂಬಿಡುತ್ತೆ ಹಂಗೆ ಹಿಂಗೆ ಅಂತ. ನನಗೇನು ಆ ಥರ ಅನಿಸಲ್ಲ. ನಾನು ಇದೆರಡನ್ನು ವೀಕ್ಲಿ ಒನ್ಸು ನಾನು ಕೊಡ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ ಅಂದರೆ ಸ್ಮೆಲ್ ನೋಡಬೇಕು ಇದ್ರದ್ದು, ಎಷ್ಟು ಗಮ್ ಅಂತ ಸ್ಮೆಲ್ ಬರ್ತಿದೆ ಅಂತಂದರೆ. ಇದನ್ನು ತೋರಿಸ್ತೀನಿ ನಾನು ನೆಕ್ಸ್ಟು, ಇದನ್ನು ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಪೂರ್ತಿ ನಿಮಗೆ ಮಾಹಿತಿನ ಕೊಡ್ತೀನಿ. ಈಗ ವಿಡಿಯೋ ನಾನೇ ಮಾಡಬೇಕಿರೋದ್ರಿಂದ ಒಂದಷ್ಟು ನೀರಿಗೆ ನಾನು ಮಿಕ್ಸ್ ಮಾಡಿಕೊಂಡು ಇವತ್ತು ಬಾಳೆಹಣ್ಣಿನ ಫರ್ಟಿಲೈಸರ್ನ ನಾನು ಕೊಡ್ತಾ ಇಲ್ಲ. ಇವತ್ತು ತರಕಾರಿಯಲ್ಲಿ ಏನು ಕಿಚನ್ ವೇಸ್ಟೇಜಲ್ಲಿ ನಾನು ಮಾಡ್ಕೊಂಡಿರುವಂಥ ಫರ್ಟಿಲೈಸರ್ನ ಇವತ್ತು ಕೊಡ್ತಾಯಿದ್ದೀನಿ. ಹೆಂಗೆ ಕೊಡ್ತೀನಿ ಏನು ಅಂತ ಅನ್ನುವಂಥದ್ದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಂದರೆ ಇಲ್ಲಿ ನಾನು ಹತ್ತು ಲೀಟ್ರ್ ನೀರಿಗೆ ಒಂದು ಜಗ್ಗ ಹಾಕ್ಕೊಳ್ತೀನಿ. ಅಂದರೆ ಒಂದು ಜಗ್ಗು ಅಳತೆಗೆ ಇಟ್ಕೊಂಡಿದ್ದೀನಿ ನಾನು. ಆ ಒಂದು ಜಗ್ಗನ್ನ ಹಾಕ್ಕೊಳ್ತೀನಿ ಸ್ನೇಹಿತರೆ. ಈಗ ತೋರಿಸ್ತೀನಿ ನಿಮಗೆ ಆ ಜಗ್ಗು ಯಾವುದು ಅಂತ ಅಂದ್ಬಿಟ್ಟು. ನೋಡಿ, ಈ ಜಗ್ಗಿಟ್ಕೊಂಡಿದ್ದೀನಿ ಒಂದು. ಈ ಜಗ್ಗಲ್ಲಿ ನಾನು ಹತ್ತು ಲೀಟ್ರ್ ನೀರಿಗೆ ಇದೊಂದು ಜಗ್ಗ ಹಾಕ್ತೀನಿ. ಅಂದರೆ ಅದು ಸಿಪ್ಪೆ ಇವೆಲ್ಲ ಏನಿದೆ ಅದನ್ನು ಸೇರ್ಸೇನೆ ಹಾಕ್ತೀನಿ ನಾನು. ಯಾಕೆ ಅಂತಂದರೆ ಅದು ಬುಡಕ್ಕೆ ಸೇರಿಕೊಂಡಾಗ ಚೆನ್ನಾಗಿ ಅದು ಕೂಡ ಮಣ್ಣಲ್ಲಿ ಬೆರೆತು ಒಳ್ಳೆ ಗೊಬ್ಬರ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ನಾನು ಆ ರೀತಿ ಮಾಡ್ಕೊಳ್ತೀನಿ. ಏನೋ ನನಗೆ ಹೆಂಗೆ ನಾನು ಆಗಿಂದ ಮಾಡ್ಕೊಂಬಂದಿದ್ದೀನೋ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟು ನಾನು ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ.
ಈಗ ಇಲ್ಲಿ ನೋಡ್ಬೋದು.
ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಲರು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿದೆ ಸ್ನೇಹಿತರೆ. ಅಂದರೆ ಎಲ್ಲ ಥರದ ಮಿಕ್ಸ್ ತರಕಾರಿಗಳನ್ನ ನಾನು ಹಾಕಿರೋದ್ರಿಂದ ಆ ತರಕಾರಿ ಮತ್ತು ಪಪಾಯ, ಕಲ್ಲಂಗಡಿ ಹಣ್ಣು ಮತ್ತು ಕರ್ಬೂಜ ಹಣ್ಣಿನ ಸಿಪ್ಪೆಗಳು ಎಲ್ಲವೂ ಹಾಕಿ ನೆನೆಸಿರೋದು. ಸುಮಾರು ಈಗ ಇದನ್ನು ನೆನೆಸಿ ಒಂದು ನಾನು ಒಂದು ಎಂಟತ್ತು ದಿನ ಆಗ್ತಿದೆ. ಚೆನ್ನಾಗಿ ಕೊಳ್ತಿದೆ ಮಾತ್ರ ಅದು. ಈಗ ನಾನು ಒಂದು ಗಿಡಕ್ಕೆ ನಾನು ಇದರಲ್ಲಿ ಎರಡು ಮಗ್ಗು ಹಾಕ್ತೀನಿ ನಾನು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ ಕಲರ್ ಯಾಕೆ ಹಿಂಗಿದೆ ಅಂತಂದರೆ ಇದಕ್ಕೆ ನಾನು ಬೀಟ್ರೂಟ್ ಕೂಡ ಹಾಕಿದ್ದೀನಿ. ಅಂದರೆ ಒಂದಷ್ಟು ನಾನು ಅಡುಗೆಗೆ ಅಂತ ತಂದಿದ್ದೆ, ಅದು ಸ್ವಲ್ಪ ಹೋಗ್ಬಿಟ್ಟಿತ್ತು, ಮರ್ತು ಇಟ್ಬಿಟ್ಟಿದ್ದೆ ನಾನು, ಅದು ಸ್ವಲ್ಪ ಕೊಳ್ತಿತ್ತು. ಹಂಗಾಗಿ ನಾನು ಎಸೆಯೋದು ಬೇಡ ಅಂತೇಳಿ ಈ ರೀತಿ ನಾನು ಅದನ್ನು ಬಳಸ್ಕೊತಾ ಇದ್ದೀನಿ. ಹಂಗಾಗಿ ನೀವು ಇಲ್ಲಿ ನೋಡ್ಬೋದು ಕಲರು ಈ ರೀತಿ ಕಾಣಿಸ್ತಾ ಇರುವಂಥದ್ದು. ಈಗ ನಾನು ಇದಕ್ಕೆ ಅಂದರೆ ಒಂದು ಗಿಡಕ್ಕೆ ನಾನು ಎರಡು ಜಗ್ಗು ಹಾಕ್ತೀನಿ ಸ್ನೇಹಿತರೆ. ನಾನು ಈ ರೀತಿ ಹಾಕೋದ್ರಿಂದ ಯಾವುದೇ ರೀತಿ ಗಿಡಕ್ಕೆ ಹಾನಿ ಆಗೋದಿಲ್ಲ, ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಇಲ್ಲಿ ನೋಡ್ಬೋದು, ನಾನು ಯಾವುದೇ ರೀತಿ ಅಂತ ಕೆಮಿಕಲ್ ಸ್ಪ್ರೇಗಳನ್ನು ಕೂಡ ನಾನು ಮಾಡೋದಿಲ್ಲ ಸ್ನೇಹಿತರೆ. ನೀವೇ ನೋಡ್ತೀರಾ ಗಿಡಗಳು ಎಷ್ಟು ಚೆನ್ನಾಗಿ ಎಷ್ಟು ಆರೋಗ್ಯಕರವಾಗಿದ್ದಾವೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಗಿಡಗಳು ತುಂಬ ಚೆನ್ನಾಗಿ ಬರ್ತಿದ್ದಾವೆ. ಇಲ್ಲಿ ನೋಡಿ, ಒಂದೇ ಒಂದು ಹುಳ ಕಾಣಿಸಲ್ಲ ನಿಮಗೆ. ಇಲ್ಲಿ ನೋಡಿ ನೋಡಿ ನಾನು ಯಾವುದೇ ರೀತಿ ಸ್ಪ್ರೇಗಳು ಕೂಡ ಮಾಡೋದಿಲ್ಲ. ಅಂದರೆ ಎಲ್ಲಾದರೂ ಅಕಸ್ಮಾತ್ ಗಿಡಕ್ಕೆ ಏನಾದರೂ ಒಂಚೂರು ಯಾವುದಾದ್ರೂ ಹುಳ ಕಂಡ್ರೆ ಅದಕ್ಕೆ ನಾನು ಅದಕ್ಕೂ ಒಂದು ವಿಡಿಯೋ ಮಾಡ್ತೀನಿ. ನಾನೊಂದು ಅಂಗಡಿಲೇ ಸಿಗುತ್ತೆ, ಅದು ಆರ್ಗ್ಯಾನಿಕ್ ಅಂಗಡಿಲೇ ಸಿಗುತ್ತೆ, ಅದನ್ನು ನಾನು ವಿಡಿಯೋ ಮಾಡ್ತೀನಿ ನೆಕ್ಸ್ಟು. ಹುಳಗಳಾದರೆ ಅಕಸ್ಮಾತ್ ಆದರೆ ಯಾವ ರೀತಿ ನಾವು ಹುಳಗಳನ್ನ ಹೋಗ್ಸೋದಕ್ಕೆ ಯಾವ ರೀತಿ ಸ್ಪ್ರೇ ಮಾಡೋದು ಅನ್ನೋದನ್ನು ಕೂಡ ನೋಡಿ. ಇಷ್ಟು ದೊಡ್ಡ ಡ್ರಮ್ಗೂ ಕೂಡ ನಾನು ಎಲ್ಲದಕ್ಕೂ ನಾನು ಲಿಕ್ವಿಡ್ನ ಕೊಟ್ಟು ಈಗ ನೀಟಾಗೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿದೆ, ತೊಳೆದೆ.
ನೋಡಿ ಈಗ ಎಲ್ಲ.
ಒಂದು ಸ್ವಲ್ಪ ಎಲ್ಲ ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ತೊಳೆದೆ ಸ್ನೇಹಿತರೆ. ಈಗ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ನಾನು ಲಿಕ್ವಿಡ್ನ ಕೊಟ್ಟಿದ್ದೀನಿ. ಈ ಥರ ಟೆರೆಸ್ ಗಾರ್ಡನ್ ಮಾಡ್ಕೊಂಡಿರೋಂಥವ್ರು ನೀವು ಕೂಡ ಈ ಥರ ಒಂದು ಲಿಕ್ವಿಡ್ನ ಎಲ್ಲ ಗಿಡಗಳಿಗೂ ನೀವು ಕೊಡ್ಬೋದು. ಪರ್ಟಿಕ್ಯುಲರಾಗಿ ಹಣ್ಣಿನ ಗಿಡಗಳು ಜೊತೆಗೆ ಹೂವಿನ ಗಿಡಗಳು ಅಂತ ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲ ಥರದ ಗಿಡಗಳಿಗೂ ಕೂಡ ನೀವು ಕೊಡ್ಬೋದು. ಇಲ್ಲಿ ನೋಡ್ಬೋದು ಮಲ್ಲಿಗೆ ಗಿಡದಲ್ಲಿ ಎಷ್ಟು ಮೊಗ್ಗು ಬಿಟ್ಟಿದೆ ಅಂತ ನೋಡಿ. ಒಂದು ಎರಡು ಅಡಿ ಪಾಟಲ್ಲಿ ನಾನು ಹಾಕಿರುವಂಥದ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏನು ಭಯ ಪಟ್ಕೊಳ್ಳದೆ ಆರಾಮಾಗಿ ಈ ಒಂದು ಫರ್ಟಿಲೈಸರ್ ಲಿಕ್ವಿಡ್ನ ಆರಾಮ್ಸೆ ಕೊಡ್ಬೋದು ಗಿಡಗಳಿಗೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತಂದರೆ, ನಾನು ಯಾವಾಗ್ಲೂ ಇದೇ ಥರದ ಒಂದು ಫರ್ಟಿಲೈಸರ್ನ ನಾನು ಕೊಡುವಂಥದ್ದು. ಇಲ್ಲಿ ನೋಡಿ ದ್ರಾಕ್ಷಿ ಬಳ್ಳಿ ಇದು ಸ್ವಲ್ಪ ಕತ್ಲಾಗಿದೆ, ಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ. ನೋಡಿ ಹಣ್ಣುಗಳು, ಪುದೀನ ನೋಡಿ, ಒಂದು ಚೂರು ಹುಳ ಇಲ್ಲ, ಅಷ್ಟು ಚೆನ್ನಾಗಿ ಗಿಡ ಬಂದಿರುವಂಥದ್ದು. ಈ ವಿಡಿಯೋ ನಿಮ್ಮೆಲ್ರಿಗೂ ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದ್ದಾವೆ ಅಂತ ದಾಳಿಂಬೆ ಗಿಡದಲ್ಲಿ. ಗಿಡಗಳೆಲ್ಲ ಅಷ್ಟೇ ಆರೋಗ್ಯಕರವಾಗಿ ಚೆನ್ನಾಗಿ ಬೆಳೀತಿದ್ದಾವೆ. ಈ ಒಂದು ಫರ್ಟಿಲೈಸರ್ನ ನೀವು ಬಳಸ್ಕೋಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಬೇರೆ ಥರದ ಫರ್ಟಿಲೈಸರ್ಗಳನ್ನ ಯಾವ ರೀತಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.